ಯಾರ್ಯಾರೀಗ ಹೊಸದಾಗಿ ಜಮೀನು ತಗೊಂಡಿದ್ದೀರಿ? ಹಾಂ, ಬೇಲಿ ಹಾಕಿಲ್ಲ ಅನ್ನೋರು ಎಷ್ಟು ಜನ ಇದ್ದೀರಿ? ಹಾಕಿಲ್ವಾ? ಬಚಾವ್, ಪುಣ್ಯವಂತರು ನೀವು. ಕೆಲವರೆಲ್ಲ ಬೇಲಿ ಹಾಕೋದೇ ಒಂದು ದೊಡ್ಡ ಕೆಲಸ. ಬೇಲಿ ಹಾಕಿ ಫಾರ್ಮ್ ಹೌಸ್ ಕಟ್ಟಗಂಟ ಮುಗೀತು, ಅವ್ರ ದುಡ್ಡೆಲ್ಲ ಮುಗಿದೋಯ್ತು. ತುಂಬ ಜನ ನೋಡಿದ್ದೀನಿ ನಾನು ಕೃಷಿ ಮಾಡುವಾಗ ಜಮೀನು ತಗೊಂಡ್ಬಿಡ್ತಾರೆ. ಬೇಲಿ ಎಲ್ಲ ಹೆಂಗಿರ್ಬೇಕಂದ್ರೆ ತರ್ಟಿ ಫಾರ್ಟಿ ಸೈಟಿಗೆ ಹಾಕಿಸ್ದಂಗೆ ಕಾಂಪೌಂಡ್ ವಾಲ್ ಹಾಕ್ಬಿಡೋದು, ಇಲ್ದಿದ್ರೆ ಏಳು ಅಡಿ ಎಂಟು ಅಡಿಗೆ ಒಂದೊಂದು ಕಲ್ಕಂಬ ಹಾಕ್ಬಿಡೋದು. ಏಳು ಅಡಿಗೆ ಆಗಲ್ಲ, ಹದಿನೈದು ಅಡಿ ಹಾಕ್ತಾರೆ, ಸರಿ ನಿಲ್ಲೋದಿಲ್ವಂತೆ ಸರ್ ಅದು. ಅದಕ್ಕೆ ಇಷ್ಟೇ ಬೇಕಂತೆ, ಹಂಗೆ ಬೇಕಂತೆ. ಆಮೇಲೆ ಅದಕ್ಕೆ ಎಳೆ ತಂತಿ ಹಾಕ್ಬಿಟ್ಟು ಜಿಗ್ಜಾಗೆಲ್ಲ ಹಾಕಿ ಅದರೆಲ್ಲ ಹಾಕಿ ಸುಸ್ತಾಗ್ಬಿಟ್ಟು ಒಂದು ಮೆಲ್ಲಗೊಂದು ಮನೆ ಕಟ್ಬಿಟ್ರೆ ಗಿಡ ನಡೋಕ್ಕೆ ಇಷ್ಟ ಆಯ್ತದೆ ಅಂದರೆ, ಗಿಡ ನಡೋಕ್ಕೆ ನನ್ನ ಹತ್ರ ದುಡ್ಡೇ ಇಲ್ಲ ಸರ್. ಸರಿ, ತೋಟ ಮಾಡ್ತಾರೋದು ಯಾಕೆ? ಗಿಡ ಮಾಡಕ್ಕೆ ನಾನು ಗಿಡ ನಡಕ್ಕೆ ತಾನೆ. ಗಿಡ ನಡೋದೊಂದು ಬಿಟ್ಟು ಬಾಕಿ ಎಲ್ಲ ಮಾಡ್ಕೊಂಡಿದ್ಯಾ, ಏನು ಉಪಯೋಗ? ನೋಡಿ, ಭಾಳ ಸಿಂಪಲ್, ಭಾಳ ಈಸಿ. ನೀವು ಬೇಲಿ ಹಾಕ್ಬೇಕಾದ್ರೆ ಹದಿನೈದು ಅಡಿಗೆ ಒಂದು ಕಲ್ಕಂಬ ಹಾಕೊಳ್ಳಿ. ಫಿಫ್ಟೀನ್ ಫೀಟಿಗೆ ಒಂದು ಕಲ್ಕಂಬ ಸಾಕು. ನೋಡಿ, ಇಲ್ಲೊಂದು ಕಲ್ಕಂಬ, ಇನ್ನು ಹದಿನೈದು ಅಡಿಗೆ ಅಲ್ಲೊಂದು ಕಲ್ಕಂಬ. ಅದಕ್ಕೆ ನೀವೇನು ಮಾಡಬೇಕು, ಮೂರೇ ಮೂರು ಎಳೆ ತಂತಿ. ನೋಡಿ ಎಷ್ಟು ಗಟ್ಟಿ, ಕೆಲವ್ರು ಹೇಳ್ತಾರೆ ಎಳೆ ಲೂಸ್ ಆಗ್ಬಿಡ್ತದ ಅಂತ. ನೋಡಿ ಎಷ್ಟು ಗಟ್ಟಿ ಇದೆ ನೋಡಿ, ನೋಡಿ ಗಟ್ಟಿ ಇದೆಯಾ? ಮೂರು ಎಳೆ ತಂತಿ, ಹದಿನೈದು ಅಡಿಗೆ ಒಂದು ಕಲ್ಕಂಬ, ಮೂರೇ ಎಳೆ ತಂತಿ. ಅದಕ್ಕೆ ನೀವು ಏನು ಮಾಡ್ಬೋದು, ಜಟ್ರೋಪ ಹಾಕೊಳ್ಬೋದು. ಮತ್ತು ಎರಡನೇದು ಈ ಗ್ಲೀರಿಸಿಡಿಯಾ, ಇದನ್ನು ಹಾಕ್ಬೋದು. ಇದೇ ಗ್ಲೀರಿಸಿಡಿಯಾ, ಇದೇ ಗ್ಲೀರಿಸಿಡಿಯಾ ಗಿಡ. ಕೇಳಿದಿರಲ್ಲ ಗ್ಲೀರಿಸಿಡಿಯಾ? ಹಾಂ, ಯೂರಿಯಾ,
ಸೊಪ್ಪು ಅಂತೀವಿ ನಮ್ಮ ಕಡೆ ಈ ಕಡೆ.
ರಂಜಕ ಎಲೆ, ಅದ್ರದ್ದು ಕಾಂಡ, ಪೊಟಾಸು. ಮತ್ತು ಅಂಗಡೀಲಿರೋದೇ ಅವು ಗೊಬ್ಬರನ ಇದಲ್ವಾ? ಒಂದು ವರ್ಷಕ್ಕೆ ನೋಡಿ ಎಷ್ಟು ನೋವಿಂದ ಹೇಳ್ತಾ ಇದ್ದೀನಿ ಅಂದರೆ, ಇಷ್ಟು ಜ್ಞಾನ ಇಲ್ಲ ಅಂದಮೇಲೆ ಇನ್ನೇನು ಮಾಡೋದು? ನೀವು ಬರೀ ಬೇಲಿ ಸುತ್ತ ಒಂದು ಎಕರೆಗೆ two hundred by two hundred ಅಂದರೆ ಏಯ್ಟ್ ಹಂಡ್ರೆಡ್ ಫೀಟ್ ಬರ್ತದೆ. ಏಯ್ಟ್ ಹಂಡ್ರೆಡ್ ಫೀಟ್ಗೆ ಒಂದು ಫೀಟ್ಗೆ ಒಂದು ಹಾಕ್ಕೊಳ್ಳಿ. ನೋಡಿ, ಮಳೆ ಇಲ್ಲ, ನೀರಿಲ್ಲ, ಗಿಡ ನೋಡಿ ಎಷ್ಟು ನಗ್ನಗ್ತಾ ಇಲ್ವಾ? ಅದ್ರ ಸ್ಟಮ್ ನೋಡಿ ಎಷ್ಟು ಬರ್ತದೆ. ನೀವು ಪಪ್ಪಾಯ ಹಾಕೊಳ್ತೀರಾ, ಟೊಮೆಟೊ ಹಾಕೊಳ್ತೀರಾ ಅನ್ನೋದಕ್ಕೆಲ್ಲ ಕಡ್ಡಿ ಕಟ್ಬೋದು. ಇದು ಒಂದು ಎಂಟುನೂರು ಗಿಡ ಇದ್ದರೆ ಬೇಲಿ ಸುತ್ತ ಬರೀ ಹತ್ತು ಕೆ ಜಿ ಸೊಪ್ಪು ಕೊಡುತ್ತೆ. ವರ್ಷಕ್ಕೆ ಎರಡು ಸಲ ಕಟಾವು ಮಾಡ್ಬೋದು. ಹದಿನಾರು ಟನ್ ಗೊಬ್ಬರ ಆಗ್ತದೆ. ಹದಿನಾರು ಟನ್ ಗೊಬ್ಬರ. ಸ್ಪಷ್ಟವಾಗಿ ತಿಳ್ಕೊಳ್ಳಿ, ಒಂದು ಕೆ ಜಿ ತೊಪ್ಪೆಯನ್ನು ನಾವು ಭೂಮಿಗೆ ಹಾಕಿದ್ರೆ ಮೂವತ್ತು ಲೀಟ್ರ್ ನೀರನ್ನ ಅಬ್ಸರ್ವ್ ಮಾಡ್ಕೊಳ್ತದೆ. ಒಂದು ಕೆ ಜಿ ಸೊಪ್ಪನ್ನು ಒಳಗಡೆ ಹಾಕಿದ್ರೆ ನೂರಿಪ್ಪತ್ತು ಲೀಟ್ರ್ ನೀರನ್ನ ಅಬ್ಸರ್ವ್ ಮಾಡ್ಕೊಳ್ತದೆ. ಆಗ ನೀವು ಹದಿನಾರು ಟನ್ ಅಂದರೆ ಹದಿನಾರು ಸಾವಿರ ಕೆ ಜಿನ ಹಾಕಿದ್ರೆ ಎಷ್ಟು ಲಕ್ಷ ಲೀಟರ್ ನೀರನ್ನ ಭೂಮಿ ಹಿಡಿದಿಟ್ಕೊಳ್ತದೆ.
ಈಗ ಮಳೆ ಇಲ್ಲದೆ ಇದ್ದಾಗ ಭೂಮಿ ಏನು ಮಾಡ್ತದೆ? ನೀರನ್ನು ಕೊಡ್ತದೆ ನಿಮಗೆ. ಯಾಕಂದರೆ ಅಲ್ಲಿ ಇದ್ದರೆ ತಾನೇ ಕೊಡ್ತದೆ, ಅಲ್ಲೇ ಇಲ್ಲ ಇನ್ನೆಲ್ಲಿ ಕೊಡ್ತದೆ? ಹಾಗೆ ಇದು ನೀವು ಹಾಕ್ಕೊಂಡು ಜಟೋಪ್ ಹಾಕೋದು. ಇದು ನೋಡಿ ಮುಂದೆ ಬಯೋ ಫೆನ್ಸಿಂಗ್ಗೆ ಇದು ತುಂಬ ಒಳ್ಳೆಯದು. ಮತ್ತು ಎರಡನೇದು ಇದ್ರದ್ದು ಹಲ್ಲು ನೋವೆಲ್ಲ ಇದ್ದಾಗ ನಮ್ಗೆ ಏನು ಮಾಡೋದು, ಇದು ಹಲ್ಲಿಗೆ ಹಗರಣಗಳಿಗೆ. ಮತ್ತು ಯಾವ ಪಕ್ಕದಲ್ಲಿ ಕೆಮಿಕಲ್ ಫಾರ್ಮಿಂಗ್ ಮಾಡ್ತಾಯಿದ್ದಾರೆ, ಅದ್ರ ಸೈಡ್ ಎಫೆಕ್ಟ್ ನಿಮಗೆ ಬರಲ್ಲ. ಆಮೇಲೆ ಎರಡನೇದು ಇದರಲ್ಲಿ ಮಿತ್ರ ಕೀಟಗಳು ಶತ್ರು ಕೀಟಗಳು ಅಂತಿದೆ. ಮಿತ್ರ ಕೀಟಗಳು ಹಾಲ್ಟ್ ಆಗೋದೇ ಇಲ್ಲಿ. ಆಗ ನಿಮ್ಮ ಭೂಮಿಗೆ ಏನಾದರೂ ಹುಳ ಏನಾದ್ರು ಬಿತ್ತು ಅಂದರೆ ಅಟ್ಯಾಕ್ ಮಾಡೋಕ್ಕೆ ಈಸಿ ಆಗ್ತದೆ. ಅದೇ ಜಟೋಪ ಎಲ್ಲೋ ಇದ್ದರೆ ಅಲ್ಲಿಂದ ಇಲ್ಲಿ ಗಂಟೆ ಹೆಂಗೆ ಬರ್ತದೆ ಅದು? ಅದಕ್ಕೆ ಇದು ಬಯೋ ಏನು ಪುಟ್ಟಿ ಏನು ಹೇಳಿದು, ಬಯೋ ಫೆನ್ಸಿಂಗು, ಬಯೋಮಾಸು, ಆಮೇಲೆ ಬಯೋ ಡೀಸೆಲು. ಇದು ಈಗ B T S bus thirty percent ಇದ್ರ ಕಾಯಲ್ಲೇ ಓಡ್ತಾ ಇರೋದು. ಇದನ್ನ ಹಾಕೋದು. ಇದು ಬೇಲಿಂದ ಒಳಗಡೆ ಫೋರ್ ಫೀಟ್ಗೆ ಬಿಟ್ಬಿಟ್ಟು ಅಗಸೆ ಒಂದು ಒಂದು ಇದು ನುಗ್ಗೆ ಅಲ್ಲ, ಒಂದು S B M Silver ತುರ್ಬೇವು mahogany, silver ತುರ್ಬೇವು mahogany ಹೀಗೆ ಹಾಕೊಂಡು ಹೋಗೋದು.
silver.
ಆಮೇಲೆ ಅದನ್ನ ಬಿಟ್ಟು ಹದಿನೈದು ಅಡಿ ತೆಂಗಿನ ಗಿಡ ಹಾಕೋದು. ನಾವೇನು ಮಾಡ್ತೀವಿ, ಕೆಲವು ತೋಟದಲ್ಲಿ ಅವ್ರು ತೆಂಗಿನ ಗಿಡ ಹಾಕಿದ್ದಾರೆ ಅಂತ ನಾನು ಇಲ್ಲಿ ಹಾಕೋದು. ನೋಡಿ ಆ ಗಿಡ ಏನಾಗಿದೆ,
ಯಾವ ಗಿಡವು?
ಅವ್ರು ಹಾಕಿದ್ದಾರೆ ಅಂತ ನಾವು ಹಾಕಿದಾಗ ಏನಾಗ್ತದೆ, ಫಸಲು ಆಗೋದಿಲ್ಲ. ಮತ್ತು ಎರಡನೇದು, ನೀವೆಲ್ಲ ಡ್ರಿಪ್ ಲೈನು ಜೆಟ್ ಲೈನ್ ಎಲ್ಲ ಇಲ್ಲಿ ಇದರಲ್ಲಿ ಮಾಡ್ಬೋದು. ಆವಾಗ ಏನಂದರೆ ಇದ್ರ ಮೇಲೆ ಗಾಡಿಗೆ ಹೋಗೋದು.
ಸಿಲ್ವರು.
ಮತ್ತು ನಿಮಗೆ ಜಮೀನಲ್ಲಿ ಇಲ್ಲಿ ನೋಡಿ ಇಷ್ಟು ಹದಿನೈದು ಅಡಿ ನಿಮಗೆ ಗ್ಯಾಪ್ ಇರ್ತದೆ. ಇದೊಂದು ರೋಡು, ನೀವು ತೆಂಗಿನ ಗಿಡ ಇಲ್ಲಿ ಹಾಕೊಂಡ್ರೆ ಹದಿನೈದು ಅಡಿ ತೆಂಗಿನ ಹಾಕೊಂಡ್ರೆ ಹನ್ನೊಂದು ಅಡಿ ರೋಡ್ ಇರ್ತದೆ. ಈಗ ನಾವೇನು ಮಾಡ್ತೀವಿ, ಯಾರು ಅಲ್ಲಿ ಪಕ್ಕದಲ್ಲಿ ಹಾಕೋದು ಇಲ್ಲಿ ಹಾಕೋದು, ಇಲ್ಲಿ ಏನಾಗಿದೆ ತಪ್ಪಿದೆಯಾ? ಮತ್ತು ತ್ಯಾಗ ಯಾರು ಹಾಕೋಕೆ ಹೋಗೋದು, ತ್ಯಾಗ ಹಾಕ್ಬೋದು.